ಕೋನಾಪುರಪೇಟೆಯ ನಮ್ಮೆಲ್ಲರ ಪ್ರೀತಿಯ ಹೆಮ್ಮೆಯ ಸಹೋದರರಾಗಿರ್ತಕ್ಕಂಥ ವಾಜಿದ್ ಸಾಜಿದ್ ಅಣ್ಣನವರಿಗೆ ಒಂದು ಆತ್ಮೀಯವಾಗಿರ್ತಕ್ಕಂಥ ಒಂದು ಚಿಕ್ಕ ಸನ್ಮಾನವನ್ನ ನಮ್ಮ ಕೋನಾಪುರಪೇಟೆಯ ಯುವಕರ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ದಿನ ತಮಗೆಲ್ಲರಿಗೂ ಗೊತ್ತಿರುವಂತೆ ಇನ್ನೇ ಕೆಲವೇ ದಿನಗಳಲ್ಲಿ ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ಮೈಸೂರು ದಸರಾ ಮಹೋತ್ಸವ ನಡೀತಾ ಇದೆ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಂತೋಷ ಸಂಭ್ರಮ ಪಡ್ತಕ್ಕಂಥ ಒಂದು ಎಲ್ಲ ಸೌಹಾರ್ದಯುತವಾಗಿ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ, ನಾಡಹಬ್ಬ ನಾಡಹಬ್ಬ. ಈ ಒಂದು ವಿಶ್ವವಿಖ್ಯಾತಿಯಾಗಿರ್ತಕ್ಕಂಥ ಮೈಸೂರು ದಸರಾ ಮಹೋತ್ಸವದಲ್ಲಿ, ಅದರಲ್ಲಿ ಚಿತ್ರಕಲಾ ಶಿಬಿರದಲ್ಲಿ ನಮ್ಮ ಕರ್ನಾಟಕ ಲಲಿತಕಲಾ ಅಕಾಡೆಮಿ ವತಿಯಿಂದ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಿಂದ, ಅದರಲ್ಲೂ ವಿಶೇಷವಾಗಿ ನಮ್ಮ ಮಾನ್ವಿ ತಾಲೂಕಿನವರು, ಅದಕ್ಕಿಂತಲೂ ವಿಶೇಷವಾಗಿ ನಮ್ಮ ಕೋನಾಪುರ ಪೇಟೆಯವರು, ನಮ್ಮ ಕೋನಾಪುರ ಪೇಟೆಯವರು. ಹಾಗಾಗಿ ನಮ್ಮ ಕೋನಾಪುರ ಪೇಟೆಯ ಹೆಮ್ಮೆಯ ಪುತ್ರರು ಆಗಿರ್ತಕ್ಕಂಥ ಪ್ರೀತಿಯ ಸಹೋದರ ವಾಜಿದ್ ಸಾಜಿದ್ ಅಣ್ಣನವರು ಈ ಒಂದು ಚಿತ್ರಕಲಾ ಶಿಬಿರದಲ್ಲಿ ನಾಳೆ ಅಂದ್ರೆ ಸೆಪ್ಟೆಂಬರ್ ಮೂವತ್ತರಿಂದ ಅಕ್ಟೋಬರ್ ಮೂರನೇ ತಾರೀಕುವರೆಗೆ ನಡೀತಕ್ಕಂಥ ಆ ಚಿತ್ರಕಲಾ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಚಿತ್ರಕಲಾ ಪ್ರದರ್ಶನವನ್ನು ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಚಿತ್ರಕಲಾ ಶಿಬಿರದಲ್ಲಿ ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟದಿಂದ ಕಲಾವಿದರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅಂತ ಒಂದು ಕಲಾವಿದರ ಮಧ್ಯೆ ನಮ್ಮ ಕೋನಾಪುರಪೇಟೆ ಒಬ್ಬ ದೈತ್ಯ ಪ್ರತಿಭೆ, ಪ್ರಖ್ಯಾತ ಚಿತ್ರಕಲಾವಿದರಾಗಿರ್ತಕ್ಕಂಥ ವಾಜಿದ್ ಸಾಜಿದ್ ಅಣ್ಣನವರು ಹೋಗಿ ಭಾಗವಹಿಸ್ತಾ ಇರ್ತಕ್ಕಂಥದ್ದು ಕೇವಲ ಅವರಿಗಷ್ಟೇ ಅಲ್ಲ, ಮಾನವಿಗೆ ಅಷ್ಟೇ ಅಲ್ಲ, ಜಿಲ್ಲೆಗಷ್ಟೇ ಅಲ್ಲ, ನಮ್ಮ ಕೋನಾಪುರಪೇಟೆಗೆ ಎಲ್ಲರಿಗೂ ಕೂಡ ಒಂದು ಅತ್ಯಂತ ಸಂತೋಷ ಸಂಭ್ರಮ ಪಡ್ತಕ್ಕಂಥ ಆ ಸುದ್ದಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಒಂದು ಅಂತ ಒಂದು ದೊಡ್ಡ ನಾಡ ಹಬ್ಬದಲ್ಲಿ ಭಾಗವಹಿಸುವಂತ ಸುವರ್ಣಾವಕಾಶ ಇದೆಯಲ್ಲ, ಅದು ನಮಗೆಲ್ಲರಿಗೂ ಕೂಡ ಸಂತೋಷ ಪಡ್ತಕ್ಕಂಥ ವಿಚಾರ. ಕೇವಲ ಅವರು ಭಾಗವಹಿಸ್ತಾ ಇದ್ದಾರೆ ಅಂತಂತ ಹೇಳಿದ್ರೆ ಅವರು ಆ ಕ್ಷೇತ್ರಕ್ಕೆ, ಚಿತ್ರಕಲಾ ಕ್ಷೇತ್ರಕ್ಕೆ ಅವರು ಕೊಟ್ಟಂತ ಸಮಯ, ಅವ್ರು ಕೊಟ್ಟಂತ ಪರಿಶ್ರಮ ಇವತ್ತು ಅವರನ್ನ ಇಂಥ ಒಂದು ದೊಡ್ಡ ಮಟ್ಟಕ್ಕೆ ಕರೆದೊಯ್ದಿದೆ. ಹಾಗಾಗಿ ಅಂತ ಒಂದು ದೊಡ್ಡ ಕಲಾವಿದರನ್ನ ಗೌರವಿಸುವಂಥದ್ದು ನಮ್ಮೆಲ್ಲರ ಯುವಕರಾಗಿರ್ತಕ್ಕಂಥ, ಅದರಲ್ಲಿ ನಮ್ಮ ಕೋನಾಪುರಪೇಟೆ ಯುವಕರಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಮತ್ತು ನಾವೆಲ್ಲರೂ ಸೇರಿ ಅವರಿಗೆ ಅವರಿಗೆ ಪ್ರೀತಿಯಿಂದ ಈ ಒಂದು ಸನ್ಮಾನವನ್ನು ನಾವು ಮಾಡ್ತಾ ಇದ್ದೀವಿ. ಅಣ್ಣ, ಆ ಒಂದು ಚಿತ್ರಕಲಾ ಸ್ಪರ್ಧೆಯಲ್ಲಿ.
ಸರ್, ತಾವು ಒಬ್ಬ ಚಿತ್ರಕಲಾವಿದರಾಗಿದ್ರಿ. ಕರ್ನಾಟಕ ರಾಜ್ಯದ ದಸ ಮೈಸೂರಲ್ಲಿ ದಸರಾ ಮಹೋತ್ಸವದಲ್ಲಿ ಚಿತ್ರಕಲಾವಿದರಾಗಿ ಆಯ್ಕೆಯಾಗಿದ್ರಿ. ತಾವು ಇದ್ರ ಬಗ್ಗೆ ಏನಂತೀರಿ ಸರ್?
ಆ್ಯಕ್ಚುಲಿ ನಾನು ಈ ಥರ ನಾನು ಆಯ್ಕೆ ಆಗ್ತೀನಿ ಅಂಥೇಳಿ ನನ್ನ ನಿರೀಕ್ಷೆ ಇದ್ದಿಲ್ಲ. ನನ್ನ ಪಾಡಿಗೆ ನಾನು ನನ್ನ ಕಲಾಕೃತಿಗಳನ್ನು ರಚಿಸ್ತಾ ನಾನು ಜೀವನ ಸಾಗಿಸಿದ್ದೀನಿ, ನಿಮ್ಮೆಲ್ಲರಿಗೂ ಗೊತ್ತು. ಆದರೂ ಕೂಡ ಆ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದದಿಂದ ಮೋಸ್ಟ್ಲಿ ಅಲ್ಲಿ ಆಯ್ಕೆ ಸಮಿತಿಯ ದೃಷ್ಟಿಯಲ್ಲಿ ನಾನು ಬಂದಿದ್ದೀನಿ ಅಂಥೇಳಿ ನನಗೆ ಒಂಥರ ರೋಮಾಂಚನ ಆಗುತ್ತೆ ನಿಜವಾಗ್ಲೂ. ಅಂದರೆ ಇದು ರಾಯಚೂರು ಜಿಲ್ಲೆಯಿಂದ ಯಾರೂ ಇಲ್ಲಿವರೆಗೂ ಆ ಮಹೋತ್ಸವಕ್ಕೆ, ಅಂದರೆ ಅದು ಯಾಕಂದರೆ ಅಂತಾರಾಷ್ಟ್ರೀಯ ಮಹೋತ್ಸವ ಅದು, ಅದರಲ್ಲಿ ಆಯ್ಕೆ ಆಗಬೇಕಾದ್ರೆ ಅಂಥ ಒಂದು ಪ್ರತಿಭೆ ಅಥವಾ ಅಂಥ ಒಂದು ಪ್ರತಿಷ್ಠಿತ ಜ್ಞಾನವನ್ನು ಅಳವಡಿಸ್ಕೊಳ್ಳುವಂಥ ವ್ಯಕ್ತಿಗೆ ಅಲ್ಲಿ ಆಯ್ಕೆ ಮಾಡ್ತಾರೆ. ಆ ಆಯ್ಕೆ ಸಮಿತಿಯಲ್ಲಿ ನನ್ನ ಆಯ್ಕೆ ಮಾಡಿದ ಆ ಎಲ್ಲ ಸಮಿತಿಯವರಿಗೂ ಮತ್ತು ಆ ದಸರಾ ಮಹೋತ್ಸವದ ಕಮಿಷನರ್ ಸಾಹೇಬರಿಗೂ ಕೂಡ ನಾನಿವತ್ತು ನಾನು ನೆನೆಸ್ಬೇಕಾಗತ್ತೆ. ನಿಜವಾಗಲೂ ಈಗ ನಾನು ಎಷ್ಟು ದುಡಿದಿದ್ದೀನಿ, ಎಷ್ಟು ಶ್ರಮಪಟ್ಟಿದ್ದೀನಿ ಅನ್ನೋದು ನಮ್ಮ ಮಾನ್ವಿ ಜನ್ರಿಗೆ ಗೊತ್ತು. ಎಷ್ಟು ನಾನು ಮಳೆ ಬಿಸಿಲು ಪ್ರತಿ ಅಂದರೆ ಎಲ್ಲ ಕೆಳ ಕೆಳ ಹಂತದ ಕೆಲಸಗಳಿಂದ ಹಿಡಿದು, ಅಂದರೆ ಮೈಲುಗಲ್ಲಿಂದ ಮೈಲುಗಲ್ಲುಗಳಿಂದ ಹಿಡಿದು ಸಿನಿಮಾ ಪೋಸ್ಟರ್ ಬ್ಯಾನರ್ಗಳವರೆಗೆ ನಾನು ದುಡಿದಿದ್ದು ಇವತ್ತು ನನಗೆ ಸಾರ್ಥಕದ ಸಂದ ಗೌರವ ಅಂತ ನನ್ನ ಅನಿಸಿಕೆ.
ಅಲ್ಲ ಸರ್, ತಾವು ಚಿತ್ರಕಲಾವಿದರಲ್ಲಿ ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸಿದೆ ಸರ್?
ಈಗ ಸದ್ಯ ನನ್ನ ಒಂದು ಲೆಕ್ಕದ ಪ್ರಕಾರ ನಲವತ್ತೇಳು ವರ್ಷ ನಲವತ್ತೇಳು ವರ್ಷ ಈ ಚಿತ್ರ ಚಿತ್ರ ಕಲಾಕೃತಿ ರಚನೆಯಲ್ಲಿ ನಾನು ನನ್ನ ಜೀವನ ಸಲ್ಲಿಸಿದ್ದೇನೆ.
ಯಾವ್ಯಾವ ರಂಗದಲ್ಲಿ ಸೇವೆ ಸಲ್ಲಿಸಿದೆ ಸರ್? ಸಿನಿಮಾ ರಂಗದಲ್ಲಿ ಮತ್ತು
ನೋಡಿ, ನಾನು ಫಸ್ಟು ಮೈಲುಗಲ್ಲುಗಳಿಂದ ಪ್ರಾರಂಭ ಮಾಡಿ
ಹ್ಞೂ
ರಾಮಕೃಷ್ಣ ಸಿನಿ ಸ್ಟುಡಿಯೋ ಅಂದರೆ ಸಿನಿಮಾ ರಂಗದಲ್ಲಿ ಎನ್ ಟಿ ಆರ್ ಅವ್ರ ಕಡೆಯಿಂದ ಸಿನಿಮಾ ರಂಗದಲ್ಲಿ, ಆಮೇಲೆ ವಾಣಿಜ್ಯ ರಂಗದಲ್ಲಿ, ಡ್ರಾಮಾ ಕ್ಷೇತ್ರದಲ್ಲಿ, ಆಮೇಲೆ ಬಿ ಈ ಅಂಗಡಿಗಳ ಸೈನ್ ಬೋರ್ಡ್ಗಳನ್ನು ಬರೆಯುವ ಕೆಲಸ ಕೂಡ ಮಾಡಿ ಇವತ್ತು ನಾನು ಲ ಅಕಾಡೆಮಿಯ ಒಂದು ಗೌರವಾನ್ವಿತ ಕಲಾವಿದನಾಗಿ ಫೈನ್ ಆರ್ಟ್ ಫೀಲ್ಡ್ನಲ್ಲಿ ಒಂದು ಉನ್ನತ ಮಟ್ಟದ ಸ್ಥಾನವನ್ನು ಅಲಂಕರಿಸುವ ಮಟ್ಟದವರೆಗೆ ನಾನು ನಾ ಬೆಳೆದಿದ್ದೀನಲ್ಲ, ಜನ ಬೆಳೆಸಿದ್ದಾರೆ ನನಗೆ.
ಇದು ನೋಡಿದ್ರೆ ಸರ್ ನಿಮ್ಮ.
ಅಂತಲ್ಲ. ಈ ದಿನ ನಮ್ಮ ಕೋನಾಪುರ ಪೇಟೆಯ ಎಲ್ಲ ಯುವಕರು ಸೇರಿ ನಮ್ಮ ಕೋನಾಪುರ ಪೇಟೆಯ ಚಿತ್ರಕಲಾವಿದರು ಆಗಿರುವಂಥ ಪ್ರೀತಿಯ ನಮ್ಮೆಲ್ಲರ ಹೆಮ್ಮೆಯ ಸಹೋದರ ಆಗಿರುವಂಥ ಸಹೋದರ ವಾಜಿದ್ ಸಾಜಿದ್ ಅಣ್ಣನವರು ಈ ದಿನ ಈ ನಾಡ ಹಬ್ಬ ಮೈಸೂರು ದಸರಾ ಮಹೋತ್ಸವದಲ್ಲಿ ಇವತ್ತವರು ಚಿತ್ರಕಲಾ ಶಿಬಿರದಲ್ಲಿ ಆಯ್ಕೆಯಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಮೈಸೂರು ದಸರಾ ಮಹೋತ್ಸವ ನಮಗೆಲ್ರಿಗೂ ನಾಡ ಹಬ್ಬ, ಎಲ್ಲ ಸರ್ವಧರ್ಮೀಯರು ಸೇರಿ ಆಚರಿಸ್ತಕ್ಕಂಥ ಒಂದು ದೊಡ್ಡ ಹಬ್ಬ. ಈ ಒಂದು ದಸರಾ ಮಹೋತ್ಸವದಲ್ಲಿ ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಂದ ಕಲಾವಿದರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಚಿತ್ರಕಲಾ ಶಿಬಿರದಲ್ಲಿ ಆ ಒಂದು ಕ್ಷೇತ್ರದಲ್ಲಿ ನಮ್ಮ ರಾಯಚೂರು ಜಿಲ್ಲೆಯಿಂದ ಆಯ್ಕೆಯಾಗಿರ್ತಕ್ಕಂಥ ಏಕೈಕ ಕಲಾವಿದರು ನಮ್ಮ ಮಾನ್ವಿ ತಾಲೂಕಿನ ಕೋನಾಪುರಪೇಟೆಯ ಚಿತ್ರಕಲಾವಿದರಾಗಿರ್ತಕ್ಕಂಥ ಸಹೋದರ ವಾಜಿದ್ ಸಾಜಿದ್ ಅಣ್ಣನವರು. ಹಾಗಾಗಿ ಅತ್ಯಂತ ಹೆಚ್ಚಿಗೆ ಸಂತೋಷ ಪಡ್ತಕ್ಕಂಥ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅವರು ಅಂಥ ಒಂದು.